ಅಯ್ಯಯ್ಯೋ ನಾನ್ ಸತ್ತೋಗ್ಬಿಡ್ತೀನಿ, ನನ್ನ ಬಿಟ್ಬಿಡಿ, ನಾನ್ ಸತ್ತೋಗ್ಬಿಡ್ತೀನಿ, ಪ್ಲೀಸ್ ನನ್ ಬಿಟ್ಬಿಡಿ ಸರ್, ನಾನ್ ಸತ್ತೋಗ್ಬಿಡ್ತೀನಿ ಸರ್.
ಓಕೆ.
ರೇಗ್ಸಿದ್ದು ಇದೆ, ಹೊಗಳಿದ್ದು ಇದೆ, ಬೈದಿದ್ದು ಇದೆ. ನೋಡಿದ್ದಕ್ಕೆ ಅಲ್ವಾ ಶೆಟ್ರೆ ಶೇರ್ ಮಾಡಿದ್ದು, ಸಖತ್ತಾಗಿ ಮಾಡ್ಬಿಟ್ಟಿದ್ದೀರಾ ಅಂತ. ಹೀರೋಗಳು ನಮ್ಮ ಹತ್ರ ಇರುವಂತದ್ದು. ಒಂದ್ ಕಲ್ಲನ್ನಿಟ್ಟು ನೀವು ಒಂದ್ ವಾರ ಪೂಜೆ ಮಾಡಕ್ ಶುರು ಮಾಡಿದ್ರೆ ಅದಕ್ಕೊಂದು ಎನರ್ಜಿ ಬರುತ್ತಂತೆ. ಅಪ್ಪು ಸರ್ಗೆ ಅನ್ಫರ್ಗೆಟಬಲ್ ಮೂಮೆಂಟ್ಸ್ ಅವ್ರ ಜೊತೆ ಕಳೆದಿದ್ದೀನಿ ನಾನು. ಸೊ ಹಂಗಾಗಿ PRK banner ನಮ್ ಇದ್ರ ಮೇಲೆ ಬಿತ್ತು ಅಂದಾಗ್ಲೇ ಅದಕ್ಕೊಂದು ಇನ್ನೊಂದು ಬಲ ಬಂತು ಅಂತ ಹೇಳ್ಬೋದು. ಆ ತರದ್ದು ಒಂದು ಶಕ್ತಿ ಅದು.
ಈಗ ಪೊಲೀಸ್ ಪಾತ್ರ ನಿಮ್ಮನ್ ಬಿಟ್ಟು ಹೋಗ್ತಿಲ್ವಾ ಅಂತ.
<laughs>
ಎಷ್ಟೊಂದ್ ಸಿನಿಮಾ ನಾವು ಒಂದ್ ಹೇಳೋಣ, ಎರಡ್ ಹೇಳೋಣ, ಮೂರ್ ಹೇಳೋಣ, ಎಷ್ಟೊಂದ್ ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿದೀರ.
ಅದಕ್ಕೆ ಡೈರೆಕ್ಟರ್ ಇದ್ರಲ್ಲಿ ಒಂದು ಡೈಲಾಗು ಬರ್ದ್ಬಿಟ್ಟಿದ್ದಾರೆ.
ಏ ಓಕೆ.
ನಮ್ ತಾತನ್ ಮುತ್ತ ಏನೋ, ನಮ್ ಕೋಲ್ ತಾತನ್ ತಾತ ಒಂದ್ ಬೀಜ ಬಿತ್ತಿದ್ರು, ಇವತ್ತಿನ ತನಕ ನಮ್ ವಂಶದಲ್ಲಿ ಎಲ್ರು ಪೊಲೀಸ್ ಬಟ್ಟೆನ, ಪೊಲೀಸ್ ಡ್ರೆಸ್ ಅನ್ನ ಮೈ ಮೇಲೆ ಹೊತ್ಕೊಂಡೇ ಉಟ್ಕೊಂಡ್ ಬಂದ್ಬಿಟ್ಟಿದೀವಿ, ಹುಟ್ಟಿದೀವಿ ಅಂತ. ಸೊ ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ ಈಗ. ತುಂಬಾ ಪೊಲೀಸ್ ಪಾತ್ರಗಳನ್ನ ರಿಜೆಕ್ಟ್ ಮಾಡಿದೀನಿ, ಇಲ್ಲ ಅಂತಲ್ಲ. ಅಂದ್ರೆ ವೆರಿ ಕಾಮನ್, ವೆರಿ ಕಾಮನ್ ಲೈನ್ಸ್ ಅಲ್ಲಿ ಇರುವಂತಹ, ಇದ್ರಲ್ಲಿ ಏನು ಸತ್ವ ಇಲ್ಲ ಅನ್ನುವಂತ ಸಿನಿಮಾಗಳನ್ನ ನಾನು ಬಿಟ್ಟಿದ್ದೀನಿ, ಮಾಡಿಲ್ಲ, ಮಾಡಲ್ಲ ಅಂತಾನೆ ರಿಜೆಕ್ಟ್ ಮಾಡಿದೀನಿ. ರಿಜೆಕ್ಟ್ ಮಾಡಿರೋದೇ ಏನಿಲ್ಲ ಅಂದ್ರೂ ಒಂದು 40-50 ಕತೆಗಳಿರ್ಬೋದೇನೋ. ಬಟ್ ಯಾವ್ದ್ಯಾವ್ದು ಮಾಡಿದಿನಲ್ಲ ಇವತ್ತವರೆಗೂ ಒಂದು 30-25 ಸಿನಿಮಾಗಳ ಅಟ್ಲೀಸ್ಟ್ ನಾನು ಪೊಲೀಸ್ ಆಫೀಸರ್ ಆಗಿ ಮಾಡಿದ್ದೀನಿ. ಸೊ ಮಾಡಿರೋ ಪಾತ್ರಗಳಲ್ಲೆಲ್ಲಾನು ನಾನು ಏನೋ ಒಂದು ಡಿಫ್ರೆನ್ಸ್ ತರಕಂತೂ ಪ್ರಯತ್ನ ಮಾಡಿದ್ದೀನಿ. ಅದು ಆಡಿಯನ್ಸ್ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ಫ್ಯಾಕ್ಟ್ ಹರಿಕತೆ ಎಲ್ಲ ಗಿರಿಕತೆ ಅನ್ನೋ ಒಂದು ಸಿನಿಮಾಗೆ ನಾನು ಮಾಡಿದ ಕ್ಯಾರೆಕ್ಟರ್ಗೆ ಹೈಯೆಸ್ಟ್ ಪೊಲೀಸ್ ಆಫೀಸರ್ಗೆ ಬಂದಂತ ಪ್ರಶಂಸೆಯ ಸಿನಿಮಾ ಅದು. ತುಂಬಾ ಕೂಲ್ ಕೇರ್ಲೆಸ್ ಆಗಿರುವಂತ ಒಬ್ಬ ಪೊಲೀಸ್ ಆಫೀಸರ್ ಅದು. ಸೊ ಹಂಗಾಗಿ ಈ ಕ್ಯಾರೆಕ್ಟರ್ ಕೂಡ ಅಷ್ಟೇ ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಸಖತ್ ಸೋಂಬೇರಿ, ಡ್ಯೂಟಿ ಮಾಡುವಂದ್ರೆ ಬ್ಯೂಟಿ ಹಿಂದೆ ಓಡ್ತಿರ್ತಾನೆ ಆಬ್ವಿಯಸ್ಲಿ, ಅಂದ್ರೆ ಹೆಂಡತಿ ಹಿಂದೆನೆ ಸಿನಿಮಾದಲ್ಲಿ. ಆ ತರದ್ದು ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಈ ಕೇಸನ್ನ ಹೆಂಗ್ ಸಾಲ್ವ್ ಮಾಡ್ತಾನೆ ಅಂತ. ಸೊ ಈ ಕ್ಯಾರೆಕ್ಟರ್ ಅಷ್ಟೇ ಇಷ್ಟ ಆಗತ್ತೆ ಜನಕ್ಕೆ ಅಂತ ಅನ್ಕೊಂಡಿದ್ದೀನಿ.
ಸರ್, ನೀವು ಡೈರೆಕ್ಟ್ ಹತ್ರ ಕ್ವಶನ್ ಮಾಡಿಲ್ವಾ, ನನ್ನನ್ನೇ ಏನಕ್ಕೆ ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ?
ಕೇಳಿದೀನಿ ನಾನು, ನನ್ನ ಕತೆ ಬಂದಾಗ ಫಸ್ಟ್ ಕ್ವಶನ್ ನಾನು ಅದನ್ನೇ ಕೇಳೋದು ಎಲ್ಲಾರ್ಗು.
ಓಕೆ.
ಇನ್ಫ್ಯಾಕ್ಟ್ ನಾನು ಲಾಫಿಂಗ್ ಬುದ್ಧ ಬಂದಾಗ್ಲೂ ಅಥವಾ ಅದಾದ್ಮೇಲೆ ಜಲಂಧರ ಅಂತ ಒಂದು ಸಿನಿಮಾ ಮಾಡಿದೆ, ಈಗ ಇದ್ ರಿಲೀಸ್ ಆಗ್ತಾ ಇದೆ ShabaashBaddimagney, ಯಾರೇ ಬಂದಾಗ ನನ್ನ ಫಸ್ಟ್ ಕ್ವಶನ್ ಅದೇ ಇರುತ್ತೆ. ಅಂದ್ರೆ ನಾನೇ ಯಾಕೆ ಇದಕ್ಕೆ, ನಿಮ್ಗೆ ಯಾಕೆ ಬೇರೆ ಯಾರು ಸಿಗ್ಲಿಲ್ವಾ ಅಂತಾನೆ ಇರುತ್ತೆ ನನ್ನ ಫಸ್ಟ್ ಕ್ವಶನ್. ಸೊ ಅವರ ಡೀಟೇಲಿಂಗ್ ಮೇಲೆನೆ ನಾನು ವಾಪಸ್ ಬರೋದು. ಅಂದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಈ ಕಾಮಿಡಿ ಹೀರೋ ಕ್ಯಾರೆಕ್ಟರ್ ಇದೆಯಲ್ಲ, ಇದು ತುಂಬಾ ರಿಸರ್ವ್ಡ್ ಕ್ಯಾರೆಕ್ಟರ್ಸ್ ಅಲ್ಲಿ, ಅಂದ್ರೆ ಕೆಲವೇ ಕೆಲವು ಹೀರೋಗಳು ನಮ್ಮ ಹತ್ರ ಇರುವಂತದ್ದು. ಸೊ ಅವರಲ್ಲಿ ಪೊಲೀಸ್ ಕ್ಯಾರೆಕ್ಟರ್ಗೆ ಸೂಟ್ ಆಗೋ ತರ ಯಾರು ಕಾಣ್ತಿಲ್ಲ ಸರ್ ನಮ್ಗೆ, ಅದ್ ಕಾಣ್ತಿರೋದು ನೀವು ಒಬ್ರೇ. ನಾನು ಹೇಳಿದೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡ್ಕೊಂಡಿದ್ದೀನಿ ಇತ್ತೀಚೆಗೆ, ಯಾವ್ದೋ ಒಂದು ಎರಡು ಸಿನಿಮಾ ಹೀರೋ ಆಗಿ ಮಾಡಿರೋದು. Do you believe on me? ಫಿನಾನ್ಷಿಯಲಿನೂ ಇರ್ಬೋದು ಅಥವಾ ಅಪೀಲಿಂಗ್ ವೈಸು ಇರ್ಬೋದು, ನಿಮ್ ನಂಬಿಕೆ ಬರತ್ತಾ ನನ್ನ ಮೇಲೆ ಅಂತ. ಏ ಖಂಡಿತ ಮಾಡೋಣ ಸರ್, ಏನು ತೊಂದರೆ ಆಗಲ್ಲ. ನಾವೇ ಬೇಸಿಕಲಿ ನಾನು ಡೈರೆಕ್ಟರ್ ಹೇಳಿದಂಗೆನೆ ನಾನೇ ದೊಡ್ಡ ಫ್ಯಾನ್ ಇದ್ದೀನಿ ನಿಮ್ ಕ್ಯಾರೆಕ್ಟರ್ಗೆ, ಸೊ ಆಬ್ವಿಯಸ್ಲಿ ಜನ ನೋಡೇ ನೋಡ್ತಾರೆ, ಮಾಡೋಣ ಅಂತ. ಸೊ ಆ ರೀತಿ ಹೇಳಿದಾಗ ಎಸ್ ಓಕೆ, ಇವ್ರಿಗೆ ಇಷ್ಟು ನಂಬಿಕೆ ಇದೆ ಅಂದ್ಮೇಲೆ ನಾವು let us get in ಅಂತ. ನಾವು ಎಲ್ಲೋ ಫೋರ್ಸ್ ಮಾಡ್ಕೊಂಡು ನಾನೇ ಇದಕ್ಕೆ ಹೀರೋ ಆಗ್ಬೇಕು, ನಾನೇ ಇದಕ್ಕೆ ಹೀರೋ ಆಗ್ಬೇಕು ಅಂತ ಬಂದವನು ಅಲ್ಲ ನಾನು.
ಹೌದು.
ಇವತ್ತವರೆಗೂ ಯಾವ ಸಬ್ಜೆಕ್ಟ್ಗೂ ಹಂಗೆ ಫೋರ್ಸ್ ಮಾಡಿಲ್ಲ ನಾನು. ಸೊ ಹಂಗಾಗಿ ಅವ್ರಾಗೆ ಬಂದಾಗ ಓಕೆ, ಅವ್ರಿಗೇನೋ ಒಂದ್ ನಂಬಿಕೆ ಇದೆ ಅಂದ್ರೆ ಆ ನಂಬಿಕೆನ ಹಾಳು ಮಾಡೋದ್ ಬೇಡ ಅನ್ನೋದು ನನ್ನ ತಲೆಯಲ್ಲಿರುವಂತ ಇದು. ಸೊ ಎಸ್ ಅಂದೆ. ಎಸ್ ಅಂದ್ಮೇಲೆ ಒಂದ್ 30 ದಿನ ಶೂಟ್ ಅಲ್ಲಿ ಇಡೀ ಸಿನಿಮಾನೇ ಮುಗಿಸಿದ್ವಿ. ಆಮೇಲೆ ಸಾಂಗ್ಗೆ ಆಸ್ ಯೂಶುವಲ್ ಆಚೆ ಹೋಗಿ ಶೂಟ್ ಮಾಡ್ಕೊಂಡ್ ಬಂದ್ವಿ.
ಈಗ ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ ಕೊಡ್ತಾ ಇದ್ದೀರಾ, ಏನ್ ಸರ್ ಏನ್ ಸೀಕ್ರೆಟ್ ಅದನ್ನ ನಮ್ ಮುಂದೆ ಇವಾಗ ಹೇಳ್ಬೇಕು?
Secret mostly hard work, dedication ಅಷ್ಟೇ. ಅಂದ್ರೆ ಯಾವ್ದನ್ನ ನಂಬ್ತೀರಾ, ಯಾವ್ದನ್ನ ಯಾವ್ದ್ರ ಮೇಲೆ ಭಕ್ತಿ ಇರತ್ತೆ, ಯಾವ್ದನ್ನ ನಂಬ್ತೀರಾ. ಒಂದ್ ಕಲ್ಲನ್ನಿಟ್ಟು ನೀವು ಒಂದ್ ವಾರ ಪೂಜೆ ಮಾಡಕ್ ಶುರು ಮಾಡಿದ್ರೆ ಅದಕ್ಕೊಂದು ಎನರ್ಜಿ ಬರುತ್ತಂತೆ.
ಹೌದು.
ಸುಮ್ನೆ ಅದ್ ಯಾವ್ದೋ ಕಲ್ಲು ರ್ಯಾಂಡಮ್ ಆಗಿ ಎಲ್ಲೋ ಸೈಟಲ್ಲಿ ಬಿದ್ದಿರೋ ಕಲ್ಲು ತಗೊಂಬಂದಿಟ್ಟು ನೀವು ದಿನ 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 ಅದಕ್ಕೆ ಪೂಜೆ ಅರ್ಚನೆ ಮಾಡ್ತಾ ಹೋದ್ರೆ ಅದಕ್ಕೆ ಒಂದು ಎನರ್ಜಿ ಕಲೆಕ್ಟ್ ಆಗತ್ತಂತೆ. ಸೊ ಆ ತರದಲ್ಲೇ ನೀವು ಮಾಡುವಂತ ಕೆಲಸ ಅಂದ್ರೆ ನಿನ್ನ ಆಕ್ಟಿಂಗ್ ಪ್ರೊಫೆಷನ್ ಅದನ್ನ ಅದ್ 100% ನೀ ಅದ್ರ ಮೇಲೆ ಕೊಟ್ಬಿಟ್ರೆ ಆಬ್ವಿಯಸ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸರ್, ಇವಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಏನಂತಂದ್ರೆ, ನೀವು ಮೂವಿ ಮಾಡ್ತಾ ಇದ್ದೀರಾ ಅಂತಂದ್ರೆ ರಕ್ಷಿತ್ ಶೆಟ್ಟಿ ಸರ್, ರಿಷಬ್ ಶೆಟ್ಟಿ ಸರ್ ಏನಾದ್ರೂ ಹೇಳಿರ್ಬೋದಾ ಇವರಿಗೆ, ಅಥವಾ ಇವರು ಮಾತಾಡ್ತಾ ಮಾತಾಡ್ತಾ ಏನಾದ್ರು ಚರ್ಚೆ ಮಾಡಿದಾರಾ ಅಂತ?
ಆ ಟೈಟಲ್ ಬಂದಾಗ್ಲೇ ಸುಮಾರು ಅಂದ್ರೆ ನಾವು ಯೂಶಲಿ ಸೇರ್ತಾ ಇರ್ತೀವಿ, ಜೊತೆಲಿ ಸೇರಿದಾಗೆಲ್ಲ ಆ ಟೈಟ್ಲ್ಗೆನೆ ಸುಮಾರು ಜನ ರೇಗ್ಸಿದ್ದು ಇದೆ, ಹೊಗಳಿದ್ದು ಇದೆ, ಬೈದಿದ್ದು ಇದೆ. ಅಂದ್ರೆ ನಮ್ table, across the table we always discuss lot of film. ಅಂದ್ರೆ ಸಿನಿಮಾ ಬಿಟ್ಟು ಬೇರೆ ಏನು ಮಾತಾಡಕ್ ಸಿಗಲ್ಲ ನಮ್ಗೆ. ಶೆಟ್ರೆ ಇದು ಯಾವ್ದು ಶೆಟ್ರೆ, ಈ ತರ ಟೈಟಲ್ ಬರೀ ನಿಮ್ಗೆ ಸಿಗತ್ತಾ ಶೆಟ್ರೆ ಅಂತ. ಆ ಕಡೆ ನೋಡಿದ್ರೆ ಲಾಫಿಂಗ್ ಬುದ್ಧ ಅಂತ ಇಡ್ತೀರಾ, ಈ ಕಡೆ ShabaashBaddimagney ಅಂತ ಇಡ್ತೀರಾ, ಈ ತರ ಟೈಟಲ್ ಬರೀ ನಿಮ್ಗೆ ಸಿಗದಾ ಅಂತ ಗೊತ್ತಿಲ್ಲ. ಆದ್ರೆ ಜನ ನನ್ನ ಹತ್ರನೇ ಈ ತರ ಟೈಟಲ್ ತಗೊಂಡ್ ಬಂದಾಗ I am very happy ಅನ್ನೋದು. ಅಂಡ್ ಎಸ್ ಆಬ್ವಿಯಸ್ಲಿ ಅವರು ಅವ್ರದೇ ಕೆಲಸದಲ್ಲಿ ಬಿಸಿ ಇದಾರೆ, ಇಲ್ಲ ಅಂತಲ್ಲ. ಫ್ರೀ ಆದ್ರೆ ಖಂಡಿತವಾಗ್ಲೂ ಸಿನಿಮಾ ನೋಡ್ತಾನೆ. ಅವ್ನ್ ಸಾಂಗ್ ರಿಲೀಸ್ ಆಗಿದ ತಕ್ಷಣನೇ ನೋಡ್ದ. ಇನ್ಫ್ಯಾಕ್ಟ್ ನಾನು ಕಳ್ಸು ಇರ್ಲಿಲ್ಲ, ಇದು ರೊಮ್ಯಾಂಟಿಕ್ ಸಾಂಗು, ನನಗೆ ಗೊತ್ತಿತ್ತು ಇವರೆಲ್ಲ ಕಾಲ್ ಎಳಿತಾರೆ ಅಂತ. ನಾನು ಅವ್ನಿಗೆ ಸೆಂಡು ಮಾಡಿರ್ಲಿಲ್ಲ. ನಾನು ಶೂಟ್ ಮುಗಿಸ್ಕೊಂಡು ಎಲ್ಲೋ ಇದ್ದೆ, ಆಚೆ ಎಲ್ಲೋ ಇದ್ದೆ, ನಾನು ಇದನ್ನೇ ಎಲ್ಲ ಸ್ಟೇಟಸ್ ಎಲ್ಲ ಚೆಕ್ ಮಾಡ್ತಾ ಕೂತಿದ್ದೆ. ಅಷ್ಟೊತ್ತಿಗೆ ನೋಡಿದ್ರೆ ಇವ್ನು ಶೇರ್ ಮಾಡ್ಬಿಟ್ಟಿದ್ದಾನೆ. ಫೋನ್ ಮಾಡಿದೆ, ಏಯ್ ನೋಡಿದೆ ನಾನು ಸಾಂಗು ಅಂದೆ. ನೋಡಿದ್ದಕ್ಕೆ ಅಲ್ವಾ ಶೆಟ್ರೆ ಶೇರ್ ಮಾಡಿದ್ದು, ಸಖತ್ತಾಗಿ ಮಾಡ್ಬಿಟ್ಟಿದ್ದೀರಾ ಅಂತ. ಸೊ ಹಂಗೆ ಇಷ್ಟ ಆಗುತ್ತೆ, ಮಾಡಿದ್ದು ಇಷ್ಟ ಆಗುತ್ತೆ ಅಂದಾಗ ಅವ್ರಾಗ ಅವರೇ ಅದನ್ನ ಮುಂದೆ ತಗೊಂಡ್ ಹೋಗ್ತಿರ್ತಾರೆ.
ಇವಾಗ ನಿಮ್ಗೆ ರಿಲೀಸಿಂಗ್ ಪ್ಲಾನ್ ಎಲ್ಲ ಹೇಗೆ ನಡೀತಾ ಇದೆ?
ರಿಲೀಸಿಂಗ್ ಪ್ಲಾನ್ ಅಂದ್ರೆ ಹೆಣ್ಮಕ್ಳು ಗೊತ್ತಿರುತ್ತಲ್ಲ ನಿಮ್ಗೆ, ಯಾವ ಕಾಸ್ಟ್ಯೂಮ್ ಯಾವ ಕಾಸ್ಟ್ಯೂಮ್, ಬರೀ ಅದೊಂದೇ ಇತ್ತು. ಮತ್ತೆ ಇವಾಗ ನನ್ನ ಫ್ರೆಂಡ್ಸ್ ಎಲ್ಲಾರು ಕರ್ಕೊಂಡ್ ಬರೋದು ನೋಡೋದು, ಬಟ್ ಭಯನೂ ಇದೆ, ಹೆಂಗ್ ಬಂದಿದೆ ಫೈನಲಿ, ಹೆಂಗ್ ಕಾಣಿಸ್ತಿದೀನಿ, ಅವ್ರು ಹೆಂಗ್ ತಗೋತಾರೆ ಅದನ್ನ.
ಹೌದು.
ಸೊ ಭಯನೂ ಇದೆ. ಸರ್ ಮುಂದೆ ಆಕ್ಟ್ ಮಾಡ್ಬೇಕಂದಾಗ ಸ್ಟಾರ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಭಯ ಇತ್ತು, ತಪ್ಪು ಮಾಡ್ಬಿಟ್ರೆ ಏನು ಗೊತ್ತಿಲ್ಲ ಅನ್ಬಿಟ್ರೆ ಅವ್ರು ಬೈದ್ಬಿಟ್ರೆ ಅವ್ರ ಲೆವೆಲ್ಗಂತೂ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್
ಅಟ್ಲೀಸ್ಟ್ ಅವ್ರು ಏನು ಬೈದೇ ಇರೋ ತರನಾದ್ರೂ ಮಾಡ್ಬೇಕಂತ ಅನ್ಕೊಂಡ್ ಮಾಡಿದ್ದೆ. ಇವಾಗ ಎಲ್ಲರೂ ನೋಡೋ ಸ್ಟೇಜ್ ಬಂದಿದೆ ಅಲ್ಲ ಸಿನಿಮಾ ರಿಲೀಸ್ ಆದ್ಮೇಲೆ, ಅದೊಂದ್ ಭಯ ಇದೆ, ಎಲ್ಲ ನೋಡಿ ಏನ್ ಹೇಳ್ತಾರೋ, ಹೆಂಗ್ ಬಂದಿದ್ಯೋ, ನಾನ್ ಹೆಂಗ್ ಮಾಡಿದೀನೋ ಅಂತ.
ಓಕೆ. ಅಂದ್ರೆ ಸರ್ ಬೈದ್ರ ಕೊನೆಗ್ ನೀವ್ ಹೇಳಲಿಲ್ಲ ಅದನ್ನ?
ಇಲ್ಲ ಇಲ್ಲ ಸರಿ, ಯಾವತ್ತೂ ಬೈದಿಲ್ಲ.
ಇಲ್ಲ. ಓಕೆ.
ಏನಾದ್ರು ಮಿಸ್ಟೇಕ್ಸ್ ಇದ್ದಾಗ ಕರೆಕ್ಷನ್ ಮಾಡಿದ್ರೆ, ಏನಾದ್ರು ಕರೆಕ್ಟ್ ಆಗಿ ಮಾಡಿಲ್ಲ ಅಂದಾಗ ಹೇಳ್ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಏನಾದ್ರು ಒಂದ್ ಫನ್ನಿ ಮೂಮೆಂಟ್ ಏನಾದ್ರು ಆಗಿದ್ರೆ ಸೆಟ್ ಅಲ್ಲಿ?
ಸಿಟ್ಟಲ್ಲಿ ಫನ್ನಿ ಮೂಮೆಂಟ್ಸ್ ಅಂತ ಒಂದ್ ಸಾಂಗ್
ಫನ್ನಾಗೆ ಇರ್ತಾ ಇದ್ವಿ, ಎಲ್ಲಾ ಟೈಮು ಕಾಲ ಎಳ್ಕೊಂಡೇ ಇರ್ತಾ ಇದ್ವಿ.
ಎಲ್ಲ ಟೈಮ್. ಓಕೆ.
ಅಲ್ಲಿ ಒಬ್ರಿಗೊಬ್ರು ಯಾರೋ ಒಬ್ರು ಸಿಗೋರು, ಯಾರು ಸಿಕ್ಕಿಲ್ಲ ಅಂದ್ರೆ ಕೊನೆಗೆ ನಮ್ಮ ಅಣಜಿ ನಾಗರಾಜ್ನವರು ಹಿಡ್ಕೊಂಡು ಏನೋ ಒಂದ್ ಕಾಮಿಡಿ ಮಾಡ್ಕೊಂಡೆ ಇರ್ತಾ ಇದ್ವಿ ನಾವು.
ಫನ್ನಿ ಮೂಮೆಂಟ್ ಅಂದ್ರೆ ಸಾಂಗ್ ಶೂಟ್ ಅಂತ ಹೋದಾಗ ವಾಟರ್ ನಲ್ಲಿ ಬೈಕ್ ಬರುತ್ತಲ್ಲ, ಅದ್ರಲ್ಲಿ ಹೋಗಿದ್ದಾಗ ಅದೊಂದಷ್ಟು ದೂರ ಹೋಗಿ ಆಫ್ ಆಗ್ಬಿಡ್ತು. ಅಂದ್ರೆ ನಾನ್ ಸರ್ಗೆ ಎದುರಿಸಿ ಎದುರಿಸಿ ಸರ್ ನಾನು ಸತ್ತೋಗ್ಬಿಡ್ತೀನಿ, ನಾನು ಎದುರಿಸಿ ಸರ್ ಸರ್ ನಾನು ಸತ್ತೋಗ್ಬಿಡ್ತೀನಿ.
ಆಫ್ ಆಗಿದ್ದಲ್ಲ, ಇವಳಿಗೆ ಆ ಬೈಕ್ ಮೇಲೆ ಕೂತ ಅಭ್ಯಾಸ ಇಲ್ಲ. ಫಸ್ಟ್ ಆಫ್ ಆಲ್ ನನಗೆ ಅಭ್ಯಾಸ ಇಲ್ಲ ಅದು ಓಡಿಸಿ.
ಓಕೆ.
ಸೊ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದೆ, ಓಕೆ ಇದನ್ನ ಹಿಂಗ್ ಬ್ಯಾಲೆನ್ಸ್ ಮಾಡಿದ್ರೆ ಹೋಗ್ಬೋದು ಅಂತ ಅನ್ನಿಸ್ತು. ಇವ್ರು ಹಿಂದೆ ಕೂತಿದ ತಕ್ಷಣ ಓಕೆ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಹಿಂಗ್ ಹೋಗ್ತಾ ಇದ್ದೆ. ಅದ್ ಹಿಂಗೆ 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 ಹಿಂಗೆ, ಅಯ್ಯಯ್ಯೋ ನಾನ್ ಸತ್ತೋಗ್ಬಿಡ್ತೀನಿ, ನನ್ನ ಬಿಟ್ಬಿಡಿ, ನಾನ್ ಸತ್ತೋಗ್ಬಿಡ್ತೀನಿ, ಪ್ಲೀಸ್ ನನ್ ಬಿಟ್ಬಿಡಿ ಸರ್, ನಾನ್ ಸತ್ತೋಗ್ಬಿಡ್ತೀನಿ ಸರ್.
ಓಕೆ.
ಯಾವ ಲೆವೆಲ್ ಗಾಬರಿ ಮಾಡಿದಾರೆ ಅಂದ್ರೆ, ನಾನು ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಇನ್ನು ಏನೋ ಆರಾಮಾಗಿರ್ತಾರೇನೋ ಅಂತ ಇನ್ನೊಂಚೂರು ಎಕ್ಸಲೇಟರ್ ಕೊಟ್ರು, ಅಯ್ಯಯ್ಯೋ ಸರ್ ನಾನ್ ಸತ್ತೋಗ್ಬಿಡ್ತೀನಿ ಸರ್ ಅಂತ. ಇವ್ರನ್ನ ವಾಪಸ್ ಕರ್ಕೊಂಡ್ ಬರಕ್ ಹೋಗಿ ನಾನು ಎಲ್ಬೋರ್ಡ್ ಆ ಗಾಡಿಲಿ, ಅದು ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಆಮೇಲೆ ಕರ್ಕೊಂಡ್ ಬಂದಂತೂ ದಡಕ್ ಬಿಟ್ಬಿಟ್ಟು, ನೀವ್ ಇಲ್ಲೇ ರೀ ಮೇಡಮ್, ನಾನು ಹೋಗಿ ಬರ್ತೀನಿ.
ಇನ್ನೊಂದ್ 2-3 ನಿಮಿಷ ಪ್ರಜ್ಞೆ ತಪ್ಪೋಗ್ಬಿಡ್ತಾ ಇದ್ದೆ.
ಅಷ್ಟೊಂದ್ ಭಯ ಆಯ್ತಾ?
ನೀರಂದ್ರೆ ಸಿಕ್ಕಾಪಟ್ಟೆ ಭಯ ನನಗೆ. ಹತ್ರ ಏನೋ ಗೊತ್ತಾಗ್ತಾ ಇರಲಿಲ್ಲ, ಬಟ್ ಮುಂದೆ ಹೋದ್ವಾಗ ಸರ್ ಧೈರ್ಯ ಹೋಗ್ತಾ ಇದ್ರು, ಬಿಗ್ಗಿಯಾಗಿ ಇಟ್ಕೊಂಡು ಸರ್ ಆಫ್ ಮಾಡಿಸ್ಬಿಟ್ಟಿದ್ದೀನಿ ಗಾಡಿನ ಎದುರ್ಕೊಂಡು.
ಹಿಂಗ್ ಅಲ್ಲಾಡ್ಸಿ ನನ್ನನ್ನು ಎಲ್ಲ ಹಿಂಗ್ ಬೀಳ್ಸಕ್ ಟ್ರೈ ಮಾಡಿ. ಅದು ಏನ್ ಲೈಫ್ ಜಾಕೆಟ್ ಇದ್ಕೊಂಡು ಇಷ್ಟು ಭಯ, ಲೈಫ್ ಜಾಕೆಟ್ ಹಾಕೊಂಡೆ ಅದ ಸಾಂಗ್ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ, ಲೈಫ್ ಜಾಕೆಟ್ ಇಬ್ರು ಹಾಕೊಂಡಿದೀವಿ, ಇಬ್ರು ಹಾಕೊಂಡೆ ಅದನ್ನ ಡ್ರೈವ್ ಮಾಡ್ತಿರೋದು. ಹಂಗೆ ಹೋಗಕ್ ಅವರು ಬಿಡಲ್ಲ ಅಲ್ಲಿ.
ಯಾಕಪ್ಪ ಒಪ್ಕೊಂಡ ಅನ್ಸ್ಬಿಡ್ತು ನನ್ಗೆ ನೀರಲ್ಲಿ ಹೋಗಕ್ಕೆ.
ಓಕೆ, ಟ್ರೈಲರ್ ಎಲ್ಲ ನೋಡಿದ್ರ ಹೇಗ ಅನಿಸ್ತು?
ಟ್ರೇಲರ್ ತುಂಬಾ ಚೆನ್ನಾಗಿ ಬಂದಿದೆ, ಕಾಮಿಡಿ ಆಗಿದೆ, ಫನ್ನಿ ಆಗಿದೆ, ಚೆನ್ನಾಗಿದೆ ಅನಿಸ್ತು.
ಓಕೆ, ಮನೇಲೆಲ್ಲ ಏನಂದ್ರು?
ಚೆನ್ನಾಗಿದೆ ಅಂತಾನೆ ಹೇಳಿದ್ರು.
ಓಕೆ ಸರ್, ಇವಾಗ ನಿಮ್ಗೆ ನಮ್ಮ ಸ್ಯಾಂಡಲ್ವುಡ್ ನಿಂದ ನಿಮ್ಮ ಸಿನಿಮಾಗೆ ಒಂದು ಸಪೋರ್ಟ್, ಬೆಂಬಲ ಅಂತ ಹೇಳೋದಾದ್ರೆ?
ಎಲ್ರು ಮಾಡೇ ಮಾಡ್ತಾರೆ. ಯಾರನ್ನ ನಾನು ಅಂದ್ರೆ let us not force anybody ಅಲ್ಲ. ನಾನು ಯೂಶಲಿ ನಂಬುವಂತ ಸತ್ಯ ಅದು. ನಾನು ಯಾರನ್ನೂ ಫೋರ್ಸ್ ಮಾಡಲ್ಲ, ಕಳಿಸ್ತೀನಿ ಎಲ್ಲಾರ್ಗು. ಯಾರ ಖುಷಿ ಆಗತ್ತೆ ಅವ್ರು ಶೇರ್ ಮಾಡ್ತಾರೆ, ಯಾರ ಖುಷಿ ಆಗಲ್ಲ ಅವ್ರು ಸುಮ್ನೆ ಇರ್ತಾರೆ. ಅಥವಾ ಯಾರು ಬಿಸಿ ಇದ್ರೆ, ಈಗ ಸಿ ನಂದೇ ಸಿನಿಮಾ ರಿಲೀಸ್ ಇದ್ದಾಗ, ಈಗ ಶಬಾಷ್ ಬಡ್ಡಿ ಮಗ ರಿಲೀಸ್ ಇದ್ದಾಗ ನನ್ಗೆ ಅದೇ ವಾರದಲ್ಲಿ ರಿಲೀಸ್ ಆಗೋ ಯಾವ್ದೋ ಬೇರೆ ಒಂದ್ 2-3 ಸಿನಿಮಾದು ನನಗೆ ಕಳಿಸಿದಾಗ ನಾನು ಇದನ್ ಶೇರ್ ಮಾಡ್ಲಾ ಅದನ್ ಶೇರ್ ಮಾಡ್ಲಾ ಅನ್ನೋದು ಇರುತ್ತೆ. ಸೊ ಹಂಗಾಗಿ ನಾನು ಯಾರನ್ನೂ ಫೋರ್ಸ್ ಮಾಡಕ್ ಹೋಗಲ್ಲ. ನಾನು ಎಲ್ಲರ ತರ ನಾನು ಒಬ್ಬ ಹ್ಯೂಮನ್ ಬೀಯಿಂಗ್. ಸೊ ಅವ್ರಿಗೆ ಇಷ್ಟ ಆಯ್ತಾ, ಫ್ರೆಂಡ್ಶಿಪ್ ಇಷ್ಟ ಆಯ್ತಾ, ಅಥವಾ ಹಾಡ್ ಇಷ್ಟ ಆಯ್ತಾ, ಟ್ರೈಲರ್ ಇಷ್ಟ ಆಯ್ತಾ, ಅವ್ರಾಗ ಅವರೇ ಶೇರ್ ಮಾಡ್ತಾರೆ. ನಾ ಹೇಳದ್ನಲ್ಲ ಆಗ್ಲೇ, ನಾನು I didn't even send Rishab, ನನ್ನ ಸಾಂಗನ್ನು ಕೂಡ ಸೆಂಡ್ ಮಾಡಿಲ್ಲ ಅವ್ನಿಗೆ. ಸೊ ಆ ತರ ಇದ್ದಾಗ, ಆ ತರದೊಂದು ಸಪೋರ್ಟ್ ಸಿಕ್ಕಿದಾಗ, ಗೊತ್ತಿಲ್ದೇನೆ ಯಾರೋ ಒಬ್ರು ಶೇರ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಹಂಗೆ ಇಟ್ಟಿರ್ತೀನಿ ನಾನು ಅದನ್ನ.
ಸರ್, ಇವಾಗ PRK studio ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಅಲ್ವಾ?
ಎಸ್ ಹೌದು, ಆಡಿಯೋ ಅವರೇ ತಗೊಂಡಿರೋದು, ಅವ್ರಿಗೆ ಖುಷಿಯಾಗಿದೆ, ಹಾಡುಗಳೆಲ್ಲ ಖುಷಿಯಾಗಿದೆ.
ಆಡಿಯೋ ತಗೊಂಡಿರೋದು.
ಮೇ ಬಿ ಟ್ರೈಲರ್ ನೋಡಿದಾರೆ ಅವರು, ಅವ್ರಿಗೂ ಮೇಡಮ್ಗೂ ಇಷ್ಟ ಆಗಿದೆ.
PRK ತಗೊಂಡಿದ್ದಾರೆ ಅಂದ್ರೇನೆ ನಿಮ್ ಸಿನಿಮಾ ಚೆನ್ನಾಗಿದೆ ಅನ್ನೋ ಒಂದು ಅರ್ಥ ಇವತ್ತಿನ ಇದ್ರಲ್ಲಿ.
ಹೌದು.
ಸೊ ಆ ಬಿಲೀಫ್ ಎಲ್ರ ತಲೆಯಲ್ಲೂ ಇದೆ. ಸೊ ಹಂಗಾಗಿ ಅವರು ಇದಕ್ಕೆ ಸಪೋರ್ಟಿವ್ ಆಗಿ ನಿಂತಿರೋದು ಬಹಳ ಖುಷಿಯಾಗಿರೋ ಸಂಗತಿ. ಅದ್ರಲ್ಲೂ ಅಪ್ಪು ಸರ್ಗೆ ಅನ್ಫರ್ಗೆಟಬಲ್ ಮೂಮೆಂಟ್ಸ್ ಅವ್ರ ಜೊತೆ ಕಳೆದಿದ್ದೀನಿ ನಾನು. ಸೊ ಹಂಗಾಗಿ PRK banner ನಮ್ ಇದ್ರ ಮೇಲೆ ಬಿತ್ತು ಅಂದಾಗ್ಲೇ ಅದಕ್ಕೊಂದು ಇನ್ನೊಂದು ಬಲ ಬಂತು ಅಂತ ಹೇಳ್ಬೋದು. ಆ ತರದ್ದು ಒಂದು ಶಕ್ತಿ ಅದು.